ವಿನೋಣ ವಿನೋಣ
ಇರಿ ಇರಿ, ಅದೆಲ್ಲ ಪೂಜೆ ಎಲ್ಲ ಆಗ್ಲಿ.
ನೀಲ್ಕಂಠ ಸರ್.
ಅರ್ಜುನ್ ಆನೆ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಮನೆ ಮನೆ ಮಾತಾಗಿದ್ದಂತ ಅರ್ಜುನ್ ಆನೆ ದಸರಾದಲ್ಲಿ ಸುಮಾರು ಎಂಟು ಸಲ ಅಂಬಾರಿಯನ್ನು ಹೊತ್ತು ಇವತ್ತು ಜಂಬೂ ಸವಾರಿಯಲ್ಲಿ ಭಾಗಿಯಾಗಿ ಕ್ಯಾಪ್ಟನ್ ಅನ್ನಿಸಿಕೊಂಡು ಇವತ್ತು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಂಥದ್ದು ಅರ್ಜುನ್ ಆನೆ ಅಂತೇಳಿ ನಾವು ಹೇಳ್ಬೋದು. ಅದೇ ರೀತಿಯಲ್ಲಿ ಯಾವುದೇ ಪ್ರದೇಶದಲ್ಲಿ ಈ ಪುಂಡು ಇವತ್ತು ಮದ ಏರಿದಂಥ ಆನೆಗಳಿರ್ಬೋದು, ಹಾಗೆ ಇವತ್ತೇನು ಹುಲಿಗಳಿರ್ಬೋದು, ಈ ಕಾರ್ಯಾಚರಣೆಯಲ್ಲಿ ಇವಕ್ಕೆಲ್ಲ ಸೆರೆ ಹಿಡಿಬೇಕು ಅಂತೇಳಿ ಬಂದಂಥ ಸಂದರ್ಭದಲ್ಲಿ ಮೊದಲು ನಾವು ಯಾರಿಗಾದರೂ ಸ್ಮರಿಸುವುದು ಅಂತ ಹೇಳಿದ್ರೆ ಅರ್ಜುನ್ ಆನೆಗೆ ಸ್ಮರಿಸುವಂಥದ್ದು. ಹೀಗಾಗಿ ಅನೇಕ ಕಾರ್ಯಾಚರಣೆಯಲ್ಲಿ ಹುಲಿ ಸೆರೆ ಹಿಡುವಂಥ ಕಾರ್ಯಾಚರಣೆಯಲ್ಲಿ ಈ ಭಾಗದಲ್ಲಿ ಅರ್ಜುನ್ ಆನೆ ಭಾಗಿಯಾಗಿದ್ದಂಥದ್ದು ನಾವೆಲ್ಲ ನೋಡಿದ್ದೇವೆ, ಕೇಳಿದ್ದೇವೆ. ಅದೇ ರೀತಿಯಲ್ಲಿ ಆನೆ ಸೆರೆ ಹಿಡುವಂಥ ಕಾರ್ಯಾಚರಣೆ ಅದು ಕೊಡಗಲ್ಲಿರ್ಬೋದು, ಹಾಸನಲ್ಲಿರ್ಬೋದು, ಚಿಕ್ಕಮಗಳೂರಲ್ಲಿರ್ಬೋದು, ಎಲ್ಲೇ ಇದ್ರೂ ಅರ್ಜುನ್ ಆನೆ ಮುಂಚೂಣಿಯಲ್ಲಿ ಇರ್ತಿದ್ದ.